Hi, good morning everyone, welcome back to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ, R C B ಮ್ಯಾಚ್ ಇದೆ ಇವತ್ತು. ನಾವು ಹೋದ್ಸಲಿ ವಿಡಿಯೋದಲ್ಲಿ ಅರ್ಧ ವಿಡಿಯೋ ನಾನು ಮಾತಾಡಿರೋದು, ಆಮೇಲೆ ರೆಕಾರ್ಡ್ ಮಾಡಿರೋದು ಎಲ್ಲ ಕಟ್ ಆಗಿಬಿಟ್ಟಿದೆ. ಅಂದರೆ ಅಡ್ಬಿಡಿಯಲ್ಲಿ ನಾನು ಅದನ್ನು ಎಡಿಟ್ ಮಾಡಿ ಹಾಕಿದ್ದು. ಅದರಲ್ಲಿ ಸ್ಟಾರ್ಟಿಂಗಲ್ಲೂ ನಾನೇನು welcome ಮಾಡಿಲ್ಲ, ಆಮೇಲೆ ಎಂಡಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿಲ್ಲ. ಅದು ಅಡ್ಬಿಡಿಯಲ್ಲಿ ಹಾಕಿದ ವಿಡಿಯೋ. ಇವತ್ತು ಬಂದು R C B ಮ್ಯಾಚು. ನಮ್ಮ ಹಸ್ಬೆಂಡು ಬೇಗ ಬರ್ತಾರೆ. ಏನು ಕೆಲಸ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ ಎಲ್ಲನೂ. ಕೆಲಸ ಮಾಡಬೇಕು. ಫಸ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ನಾನೆಲ್ಲ ನಿಧಾನಕ್ಕೆ ಮಾಡ್ಕೋತೀನಿ. ಯಾಕೆ ಅಂದರೆ ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ. ಆಲ್ರೆಡಿ ಲೇಟಾಗಿ ತಿಂತಾ ಇದ್ದೀನಿ ಇವತ್ತು. ಏಳುವರೆಗೆಲ್ಲ ನಾನು ಟಿಫನ್ ಮಾಡಿಕೊಂಡು ತಿಂದ್ಬಿಡ್ತಿದ್ದೆ, ಏಳುವರೆ ಎಂಟು ಗಂಟೆ ಲಾಸ್ಟ್ ಮ್ಯಾಕ್ಸಿಮಮ್ ಟೈಮು. ಅದಕ್ಕೆ ಇವಾಗ ಲೇಟಾಗಿದೆ. ನಾನು ಸುಮ್ಮನೆ ಯಾವಾಗೂ ಬೆಳಗ್ಗೆ ಹೊತ್ತು ಮುಖ ತೊಳ್ಕೊತೀನಲ್ಲ, ಅದನ್ನು ಸ್ವಲ್ಪ ಮಾಡಿಕೊಂಡು ಅನ್ನಕ್ಕೆ ಇಟ್ಟಿದ್ದೆ ಅಷ್ಟೊತ್ತವರೆಗೆ. ಇವಾಗ ಏನು ಮಾಡೋದು ಅಂತಲೇ ಯೋಚನೆ ಮಾಡ್ತಾಯಿದ್ದೀನಿ. ಅದೇ ನೋಡಬೇಕು ಏನು ಮಾಡೋದು ಅಂತ.
ಮೊಸರಿದೆ, ಮಾಡೋದ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಹಸ್ಬೆಂಡ್ ಬೆಳಗ್ಗೆ ಸ್ವಲ್ಪ ಏನೇನು ಖಾಲಿ ಆಗುತ್ತೆ ಎಲ್ಲ ತಗೊಂಬಂದು ಕೊಟ್ಟವ್ರೆ. ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನು ಉಜ್ಕೋಬೇಕು. ಪಾತ್ರೆ ಎಲ್ಲ ಉಜ್ಬೇಕು. ಇವಾಗ ಯೋಚನೆ ಮಾಡಿ ಮಾಡಿ ಟೊಮೊಟೊ ರೈಸ್ ಥರ ಮಾಡ್ತೀನಿ ನಾನು ಯಾವಾಗ, ಒಗ್ಗರಣೆ ಥರ ಹಾಕಿ ಅದು ಮಾಡಿಕೊಂಡೆ. ಇವಾಗ ಮಸಾಲ ಎಲ್ಲ ಕಮ್ಮಿ ಹಾಕಿದ್ದೀನಿ. ಸಿಂಪಲ್ಲಾಗಿ ಫಾಸ್ಟಾಗಿ ಆಗೋಯ್ತು. ಇವಾಗ ನಾನು ತಿನ್ನಬೇಕು, ಟೈಮ್ ಆಯಿತು. ತಿಂತಾ ಆಯಿತು. ಇವಾಗ ಸ್ವಲ್ಪ ಬೆಳಿಗ್ಗೆ ಡ್ರೈ ಫ್ರೂಟ್ಸ್ ಜೊತೆ ತಿನ್ಬೇಕಾಯ್ತು ಇದನ್ನು. ನಾನು ಹಾಲು ಕುಡಿತೀನಲ್ವ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿರ್ತೀನಿ. ಅದು ಸ್ವೀಟು ಇದು ಸ್ವೀಟು ತಿನ್ನೋಕ್ಕಾಗಲ್ಲ ಬೆಳಗ್ಗೆ ಬೆಳಗ್ಗೆ ಅಂದ್ಬಿಟ್ಟು ನಾನು ತಿನ್ನಲ್ಲ. ಟಿಫನ್ ಆದಮೇಲೆ ಒಂದೆರಡು ತಿಂತೀನಿ ಇದನ್ನು, ಡೇಟ್ಸ್ನ. ಹಾಗೆ ನಂದು ಐರನ್ ಟ್ಯಾಬ್ಲೆಟು ಅದು ಹಾಕೋಬೇಕು. ಇದು ಎರಡನೇ ಶೀಟ್ ನಾನು ತೆಗ್ದಿರೋದು.
ಎರಡು ಡೇಟ್ಸ್ ಹ್ಞೂ ತಿಂದ್ಬಿಟ್ಟು ಕೆಲಸ ಮಾಡಬೇಕು.
Meanwhile.
ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಹನ್ನೆರಡೂವರೆ ಆಯಿತು. ಹೊಟ್ಟೆ ಭಯಂಕರ ಹಸ್ವಾಗ್ತೈತೆ, ಅದಕ್ಕೆ ಆ್ಯಪಲ್ ತಿಂತಾಯಿದ್ದೀನಿ. ಆ್ಯಪಲ್ ಕಟ್ ಮಾಡ್ಕೊಂಡಿದ್ದೆ, ಆ್ಯಪಲ್ ತಿಂತಾಯಿದ್ದೀನಿ. ಒಂದು ಆ್ಯಪಲ್ ತೊಗೊಂಡಿದ್ದೆ, ಕಟ್ ಮಾಡ್ತಾ ತಿಂತಾಯಿದ್ದೀನಿ. ಒಂದೆರಡು ಪಾರ್ಟ್ ಇಲ್ಲಿ ಹೋಗ್ಬಿಟ್ಟೈತೆ. ನಮ್ಮ ಹಸ್ಬೆಂಡ್ ನೋಡ್ದಿರಾನೆ ತರ್ತಾರೆ ಯಾವಾಗೂ. ದಾಳಿಂಬ್ರೆ ತಗೊಂಡು ತಿನ್ನೋಣ ಅಂದ್ಕೊಂಡು ತಗೊಂಡೆ, ಇವಾಗ ಬೇಡ, ನಾನು ಸಾಯಂಕಾಲ ತಿಂತೀನಿ ಅಂದ್ಬಿಟ್ಟು ಇವಾಗ ಅಡುಗೆ ಮಾಡಬೇಕು. ಅದಕ್ಕೆ ಇದು ಸ್ವಲ್ಪ ತಿಂದ್ಬಿಟ್ಟು ಅಡುಗೆ ಮಾಡ್ತೀನಿ. ಬೇಗ ಬೇಗ ಅಡುಗೆ ಮಾಡಿಬಿಟ್ಟೆ. ಇದು ಬಂದು ಕ್ಯಾಪ್ಸಿಕಮ್ಮು ಆಲೂಗಡ್ಡೆ ಫ್ರೈ, ಇದು ಬಂದು ಸಾರು, ಟೊಮೊಟೊ ಸಾರು. ಜಸ್ಟ್ ಬೇಳೆ ಹಾಕಿ ಮಾಡಿದ್ದೀನಿ, ಅನ್ನಕ್ಕಿಟ್ಟಿದ್ದೀನಿ. ಅದಾದಮೇಲೆ ತಿನ್ನಬೇಕು. ಸ್ನಾನ ಮಾಡ್ಕೊಂಡು ಬಂದೆ ನಾನು. ಆಲ್ರೆಡಿ ಏಳು ಗಂಟೆ ಆಗಿಬಿಟ್ಟಿದೆ, ಮ್ಯಾಚ್ ಸ್ಟಾರ್ಟ್ ಆಗಿರುತ್ತೆ. ಬಟ್ ನಾನು ಟಿ ವಿ ಆನ್ ಮಾಡೋಕ್ಕೆ ಮುಂಚೆ ನಂದು ಸ್ವಲ್ಪ ಕೆಲಸ ಇತ್ತು, ನಾನು ಮುಗಿಸ್ಕೊಬಿಡೋಣ ಅಂತ. ಕಾಫಿ ಕೂಡ ಕುಡ್ದಿಲ್ಲ ಇನ್ನು ನಾವು. ನಮ್ಮ ಹಸ್ಬೆಂಡು ಕಾಫಿ ಮಾಡಿಕೊಡು ಅಂದರು, ನಾನು ಸ್ನಾನ ಮುಗಿಸ್ಕೊಂಡು ಬರ್ತೀನಿ ಇರು ಅಂದ್ಬಿಟ್ಟು ಹೋದೆ. ಅವ್ರು ನೀರು ತರಕ್ಕೆ ಹೋಗಿದ್ದಾರೆ. ಹಾಗೆ ಸ್ವಲ್ಪ ನಾನು ಬಟ್ ಸ್ನಾನ ಮಾಡಿದಾಗ ಬಟ್ಟೆ ಒಕ್ಕೊಂಡಿದ್ದೆ, ಅದನ್ನು ಆರಾಕ್ಬೇಕು. ಇವಾಗ ಕಾಫಿ ಮಾಡಬೇಕು. ಅವೆರಡು ಕೆಲಸ ಮುಗಿದ್ರೆ ಟಿ ವಿ ಆನ್ ಮಾಡ್ತೀನಿ. ಬಟ್ಟೆ ಟ ನೈಟಿ ಒಗ್ದಾಕಿದ್ದೆ, ಅದನ್ನು ಆರಾಕ್ತೀನಿ ಇವಾಗ. ನಾನು ಎಲ್ಲ ಒಟ್ಟಿಗೆ ಒಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ಒಕ್ಕೋತೀನಿ ಸ್ನಾನಕ್ಕೆ ಹೋದಾಗನೇ. ನಮ್ಮ ಹಸ್ಬೆಂಡ್ ನೀರು ತಂದರು. ಇವಾಗ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ ಇವಾಗ ಊಟಕ್ಕೆ. ಇವಾಗ ಮಾಡಲ್ಲ, ಆಮೇಲೆ. ಕಾಫಿ, ನನಗೆ ಹಾಲು.
ಆಚೆ ಲೈಟ್ ಏನು ಬರ್ತದೆ
ಬಟ್ಟೆ ಹಾರಕ್ಕಾಗ ಮುಗೀತು. ಇನ್ನು ಅಡುಗೆ ಮಾಡೋಕೆ ಒಂದು ಸ್ವಲ್ಪ ಎದ್ದೇಳ್ಬೇಕಷ್ಟೆ. ಟಿ ವಿ ಹಾಕಿದ್ದೀನಿ ಹಾಕಿದ್ದೀನಿ ನೋಡ್ಬೇಕು. ಇವಾಗ ಚೆನ್ನಾಗಿರುತ್ತೆ ಮ್ಯಾಚು, ಯಾಕಂದರೆ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಎರಡೂ ಆಡುತ್ತೆ ಇವತ್ತು. ಸ್ಟಾರ್ಟ್ ಆಗಿರುತ್ತಲ್ಲ
ಇನ್ನೂ ಇಲ್ಲ.
ಆರೂವರೆಗೆ ಅಂತ ಬಂದಿತ್ತು ನನಗೆ.
ಏಳುವರೆ.
वो दो ऑप्शंस हैं। पाजी, आप भी बताइए, नूर अहमद या एक्चुअली गायकवाड़ खेलते हैं फैंटेसी?
ಹ್ಮ್, ಇನ್ನೂ ಸ್ಟಾರ್ಟ್ ಆಗಿಲ್ಲ.
क्या भाई, आपसे पूछना चाहूंगा, नूर अहमद और ऋतुराज गायकवाड़ या फिर आरसीबी के कोई?
ಯಾವ್ದ ಕಣ್ಚಂದು? ಕನ್ನಡ, ಹಿಂದಿ, ತೆಲುಗು,
मैं जाऊंगा नूर के साथ। नूर थोड़ा सा of course left arm leg spin डालते हैं, उनके पास फॉर्म भी है और इस पिच पे वो।
Kannada ಅಂತ ಬಂದೆ. ಆಲ್ರೆಡಿ ಸ್ಟಾರ್ಟ್ ಆಗೋಗೈತೆ ಮ್ಯಾಚು.
ಕ್ಷಣಗಳಲ್ಲಿ ರೆಡಿ ಆಗಿದೆ. ಕ್ಷಣಗಣನೆ ಶುರು ಆಗುತ್ತೆ ಪಂದ್ಯ.
ಸ್ಟಾರ್ಟ್.
ರೆಡಿ ಟು ರೋರ್ ಅಂತ ಬರ್ತಾ ಇದ್ದಂಗೆ ಖಲೀಲ್ ಅಹಮದ್ ಕೈಯಲ್ಲಿ.
ಫಸ್ಟೇ ಆರ್ ಸಿ ಬಿ ಬ್ಯಾ ಎರಡು ಫೋರ್ ಬಿತ್ತು.
ಸೂಪರ್ ಸ್ಟಾರ್ಟ್ ಇದು ಆರ್ ಸಿ ಬಿ ಅವರಿಗೆ. ಫಸ್ಟ್
ಒನ್ ಮಾಡೋ ಟೈಮ್ ಆಗಿತ್ತು, ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಿಕೊಂಡೆ. ಚಪಾತಿ ಮಾಡಿದ್ದೀನಿ, ಚಪಾತಿ ಚಟ್ನಿ, ಸ್ವಲ್ಪ ಅನ್ನ ಮಧ್ಯಾಹ್ನದ ಉಳ್ಕೊಂಡಿತ್ತು ಅನ್ನ, ಪಲ್ಯ, ಸ್ವಲ್ಪ ಮೊಸ್ ಸಾರಿದೆ. ಇವಾಗ ಅದರಲ್ಲೇ ತಿಂತೀನಿ. ಚಟ್ನಿ ಖಾರ ಇದ್ದರೆ ತಿನ್ನಲ್ಲ. ಅಡ್ವರ್ಟೈಸ್ಮೆಂಟ್ ನಡೀತಿದೆ ಇವಾಗ. ನಮ್ಮ ಹಸ್ಬೆಂಡ್ ಫೋನಲ್ಲಿ ಬೇಗ ಬರುತ್ತೆ. ಕಂಟಿನ್ಯೂಸ್ ಆಗಿ ಒಂದು ಮೂರು ಸಿಕ್ಸ್ ಹೊಡೆದ್ನಂತೆ. ನಂದ್ರಲ್ಲಿ ಇನ್ನು ಇವಾಗ ಇನ್ನೂ ಒಂದು ಸಿಕ್ಸು ತೋರಿಸ್ತೈತೆ.
ಕನ್ವರ್ಟ್ ಮಾಡ್ತು ಅಂತಂದ್ರೆ ಅವ್ರಿಗಿರುವಂತ ಪವರ್ಗೆ ಹೊಟ್ಟೆ ಹೋಗುತ್ತೆ. ಪ್ಲಾನ್ ಚೇಂಜ್ ಮಾಡಬೇಕಾಗಿತ್ತು.
ಬ್ರೇಕು, ನಾನು ಅಷ್ಟೊತ್ತು ವಾಕಿಂಗ್ ಮಾಡ್ಕೊಂಡು ಬರ್ತೀನಿ. ಹಾಂ, ಆಯಿತು, ನಂದು ವಾಕಿಂಗ್ ಆಯಿತು. ಹಲ್ಲುಜ್ಬೇಕು ಇವಾಗ, ಹಲ್ಲುಜ್ಜೋ ಟೈಮ್. ಹಲ್ಲುಜ್ಜಿ ಸ್ವಲ್ಪ ಬಿಸಿ ನೀರು ಕುಡಿದು ಹಾಂ ಎಷ್ಟೊತ್ತವರೆಗೂ ತಡ್ಕೋಬೋದು ಅಷ್ಟೊತ್ತವರೆಗೂ ತಡ್ಕೋತೀನಿ ನಿದ್ದೆ. ಆಮೇಲೆ ನಿದ್ದೆ ಮಾಡಿಬಿಡ್ತೀನಿ, ನನಗೆ ನಿದ್ದೆ ತಡೆಯೋಕ್ಕಾಗಲ್ಲ. ನಾರ್ಮಲ್ ಟೈಮಲ್ಲಾದರೆ ಹನ್ನೆರಡು ಗಂಟೆ ಗಂಟೆ ಎದ್ದೇಳ್ತೀನಿ, ಎದ್ದಿರ್ತೀನಿ. ಇವಾಗ ಎದ್ದಿರೋಕ್ಕಾಗಲ್ಲ ನನಗೆ, ಹಲ್ಲುಜ್ಬೇಕು. ಸ್ಟಾರ್ಟ್ ಆಗಿದೆ ಬ್ಯಾಟಿಂಗು. ಎರಡು ವಿಕೆಟ್ ಅಂದರು ನಮ್ಮ ಹಸ್ಬೆಂಡು. ಮೋಸ್ಟ್ಲಿ ಇದು ಲೇಟಾಗಿ ತೋರಿಸ್ತಾ ಇದೆ ನಮ್ಮದು ಲೈ ನಂದು ಲೈವ್ ಲೇಟಾಗಿ ತೋರಿಸ್ತೈತೆ. ಬಿಸಿ ನೀರು ಕುಡಿತಾ ಇದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ, ಕುಡಿತಾ ಇದ್ದೀನಿ. ಹೌದು, ಅವ್ರು ಹೇಳ್ದಂಗೆ ಇನ್ನೊಂದು ವಿಕೆಟ್ ಹೋಯ್ತು.
ಸ್ಟ್ರೈಕ್ ಮಾಡ್ತಾರೆ ಮತ್ತೆ.
ನಂಗೆ ನಿದ್ದೆ ಬರ್ತಾ ಐತೆ, ಹತ್ತು ಗಂಟೆ ಆಗೋಯ್ತು.
ಆಗ್ಬೇಕು ಅವ್ರನ್ನ ಔಟ್ ಮಾಡ್ತೀನಿ ಅಂತ ಗೂಗ್ಲಿ ಹಾಕ್ತಾರೆ, ಸ್ಟಂಪ್ ಔಟ್ ಆಗ್ತಾರೆ. ಸೊ ಆ ಒಂದು ಪ್ಲಾನಿಂಗ್ ಏನಿದೆ ತುಂಬಾನೇ ಚೆನ್ನಾಗಿತ್ತು.
ಇದಕ್ಕೂ ಮೇಲೆ ನೋಡಲ್ಲ. ನಮ್ಮ ಹಸ್ಬೆಂಡು ಹೇಳ್ತಾರೆ ಬೆಳಿಗ್ಗೆ ಯಾರು ಗೆದ್ದರು ಅಂತ, ಅವ್ರು ಕಾಯ್ಕೊಂಡಿರ್ತಾರೆ ಫುಲ್ ಮ್ಯಾಚ್ ಫಿನಿಶ್ ಆಗೋವರೆಗೂ.
ಈ ಈ ಮ್ಯಾಚ್ ಯಾವ ರೀತಿ ಗೆದ್ರಿ ಸಿ ಎಸ್ ಕೆ ವಿರುದ್ಧ ಸೆಮಿಫೈನಲ್ ಮ್ಯಾಚ್, ಆರ್ಚ್ ರೈವಲ್ರಿ, ಆ ಎದುರುಗಡೆ ಈ ರೀತಿ ಮುತ್ತಯ್ಯ ಮುರಳೀಧರನ್ ಅಂತ ಬೌಲರ್ಸ್ ಎಲ್ಲ ಇರ್ಬೇಕಾದ್ರೆ ನಮ್ಮ ಬ್ಯಾಟಿಂಗ್ ಯೂನಿಟ್ ತುಂಬಾನೇ ಚೆನ್ನಾಗಿತ್ತು.
ನನಗೆ ನಿದ್ದೆ ಬರ್ತಾಯಿದೆ, ನಾನು ಮಲಗ್ತೀನಿ ಇವಾಗ.
ಆ ಒಂದು ಪಣ ತೊಟ್ಟಿದ್ದ.
The next morning.
ಇವತ್ತು ಬೆಳಗ್ಗೆ ಕೇಳಿದೆ ನಮ್ಮ ಹಸ್ಬೆಂಡ್ಗೆ ಆರ್ ಸಿ ಬಿಗೆ ಎದ್ದಿದೆ ಅಂತಂದರು. ಆಮೇಲೆ ಇವತ್ತು ಗ್ರಹಣ ಮತ್ತು ಅಮಾವಾಸ್ಯೆ ಎರಡು ಒಟ್ಟಿಗೆ ಇದೆ, ಅದರಿಂದ ನಾನು ಆಚೆ ಎಲ್ಲೂ ಹೋಗಲ್ಲ, ಮನೆ ಒಳಗೆ ಇರಬೇಕು ಕೂಡ ಹಾಕ್ಕೊಂಡು. ಆಮೇಲೆ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣ.